ಆಸ್ತಿಯಲ್ಲಿ ಪಾಲು ನೀಡಬೇಕಾಗತ್ತೆ ಅಂತ 7 ವರ್ಷದ ಪುಟ್ಟ ಬಾಲಕಿಯನ್ನ ಮಲತಾಯಿಯೇ ಮನೆಯ ಮಹಡಿಯಿಂದ ತಳ್ಳಿ ಬೀಳಿಸಿ ಕೊಲೆ ಮಾಡಿರುವ ಘಟನೆ ಬೀದರ್ನಲ್ಲಿ ನಡೆದಿದೆ. ಈಕೆಯೇ ನೋಡಿ ಆ ಮಹಾತಾಯಿ, ಅಲ್ಲಲ್ಲ ದುಷ್ಟ ಮಲತಾಯಿ. ಹೆಸರು ರಾಧಾ. ಬೀದರ್ ನಗರದ ನ್ಯೂ ಆದರ್ಶ್ ಕಾಲೋನಿಯಲ್ಲಿ ಈಕೆಯ ವಾಸ. ಸಿದ್ಧಾಂತ ಎಂಬುವವರ ಎರಡನೇ ಪತ್ನಿ ಈಕೆ. ಅಂದಹಾಗೆ ಸಿದ್ಧಾಂತ ಅವರಿಗೆ 2017ರಲ್ಲಿ ಗಾಯತ್ರಿ ಜೊತೆ ಮದುವೆಯಾಗಿರುತ್ತೆ. ಇವರಿಗೆ ಸಾನ್ವಿ ಎಂಬ ಮಗಳು ಜನಿಸ್ತಾಳೆ. ಆದ್ರೆ ಹುಟ್ಟಿದ ಒಂದು ವರ್ಷದಲ್ಲೇ ತಾಯಿ ಗಾಯತ್ರಿ ಶ್ವಾಸಕೋಶದ ಸಮಸ್ಯೆಯಿಂದ ಸಾವನ್ನಪ್ಪುತ್ತಾರೆ. ಹೀಗಾಗಿ ಮಗು ಸಾನ್ವಿ ಹಾಗೆಯೇ ಮಗ ಸಿದ್ಧಾಂತನ ಭವಿಷ್ಯದ ಹಿನ್ನೆಲೆಯಲ್ಲಿ 2023ರಲ್ಲಿ ಕುಟುಂಬದವರು ರಾಧಾಳೊಟ್ಟಿಗೆ ಎರಡನೇ ಮದುವೆ ಮಾಡ್ತಾರೆ. ಬಳಿಕ ಈಕೆಗೂ 2 ಅವಳಿ ಮಕ್ಕಳಾಗ್ತವೆ. ಮಕ್ಕಳಾದಾಗಿನಿಂದ ಈಕೆಗೆ ಓದಿನಲ್ಲಿ, ಆಟದಲ್ಲಿ, ಮಾತಿನಲ್ಲಿ ಎಲ್ಲರ ಗಮನ ಸೆಳೀತಿದ್ದ ಸಾನ್ವಿಯ ಮೇಲೆ ಮಲತಾಯಿ ಮತ್ಸರ ಶುರುವಾಗಿದೆ. ಮುಂದೆ ನನ್ನ ಮಕ್ಕಳ ಜೊತೆಗೆ ಇವಳಿಗೂ ಆಸ್ತಿಯಲ್ಲಿ ಪಾಲು ನೀಡಬೇಕಾಗತ್ತೆ, ಈಗಲೇ ಈಕೆಯನ್ನ ಮುಗಿಸಿಬಿಟ್ರೆ ಸರಿ ಅಂತ ದುಷ್ಟ ಯೋಚನೆ ಮಾಡಿದ ಈಕೆ ಬಾಲಕಿ ಸಾನ್ವಿಯನ್ನ ಮನೆ ಮೇಲಿಂದ ತಳ್ಳಿ ಬೀಳಿಸಿದ್ದಾಳೆ. ಆಗಸ್ಟ್ 27ರ ಮಧ್ಯಾಹ್ನ 3ನೇ ಮಹಡಿಯಿಂದ ಮಗುವನ್ನ ನೂಕಿದ್ದಾಳೆ. ಮೇಲ್ಮಹಡಿಯಲ್ಲಿ ಕುರ್ಚಿ ಇಟ್ಟು ಅದರ ಮೇಲೆ ಬುಟ್ಟಿ ಉಲ್ಟಾ ಇಟ್ಟು ಸಾನ್ವಿಯನ್ನ ಕೂರಿಸಿರೋದು ಪತ್ತೆಯಾಗಿದೆ. ಮಗುವನ್ನ ಹಿಂಬದಿಯಿಂದ ತಳ್ಳಿ ಹಾಗೆ ಅಲ್ಲಿಂದ ಪರಾರಿಯಾಗಿ ತನ್ನ ರೂಮ್ನಲ್ಲಿ ನಿದ್ದೆ ಮಾಡುವ ನಾಟಕ ಮಾಡಿದ್ದಾಳೆ. ಇತ್ತ ಸಾನ್ವಿ ಆಕಸ್ಮಿಕವಾಗಿ ಕಾಲು ಜಾರಿ ಬಿದ್ದು ಮೃತಪಟ್ಟಿದ್ದಾಳೆ ಎಂದುಕೊಂಡ ಕುಟುಂಬಸ್ಥರು ಎಲ್ಲಾ ಕಾರ್ಯ ನಡೆಸಿ ಅಂತ್ಯಕ್ರಿಯೆ ಮಾಡಿದ್ದಾರೆ. ಸುಮಾರು 15 ದಿನ ಕಳೆದ್ರೂ ಇದು ಆಕಸ್ಮಿಕವಲ್ಲ, ಕೊಲೆ ಅನ್ನೋದು ಯಾರಿಗೂ ಗೊತ್ತಾಗಿಲ್ಲ. ಆದ್ರೆ ಅದೃಷ್ಟವಶಾತ್ ಮಲತಾಯಿ ರಾಧಾಳ ಕಳ್ಳಾಟ ಪಕ್ಕದ ಮನೆಯವರ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸೆಪ್ಟೆಂಬರ್ 12ರಂದು ಪಕ್ಕದ ಮನೆಯವರು ಸಿಸಿಟಿವಿ ಚೆಕ್ ಮಾಡಿದಾಗ ಈ ಕ್ರೂರಿ ರಾಧಾಳ ಬಣ್ಣ ಬಯಲಾಗಿದೆ. ಇದನ್ನ ಕುಟುಂಬದವರಿಗೆ ತೋರಿಸಿದ್ದಾರೆ. ಸತ್ಯ ಅರಿತ ರಾಧಾಳ ಅತ್ತೆ ಅಂದ್ರೆ ಸಾನ್ವಿ ಅಜ್ಜಿ ಪೊಲೀಸರಿಗೆ ದೂರು ನೀಡಿದ್ದಾರೆ. ಸದ್ಯ ಕೊಲೆಗಾತಿ ಮಲತಾಯಿಯನ್ನ ಪೊಲೀಸರು ಬಂಧಿಸಿ ಜೈಲಿಗಟ್ಟಿದ್ದಾರೆ. ವಿಚಾರಣೆ ವೇಳೆ ಆಸ್ತಿಯಲ್ಲಿ ಪಾಲು ಕೊಡಬೇಕಾಗತ್ತಿ ಅಂತ ಹೀಗೆ ಮಾಡಿದೆಯಂತ ಈಕೆ ತಪ್ಪೊಪ್ಪಿಕೊಂಡಿದ್ದಾಳೆ.